COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. kariya ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ kariya ಸಿನಿಮಾಗೆ ಮೊದಲ ದಿನ ಸಿಕ್ಕಿರೋದು ಕೇವಲ ಐದು ಚಿತ್ರಮಂದಿರಗಳು ಅಷ್ಟೇ. ಮುಖ್ಯ ಚಿತ್ರಮಂದಿರ ಕೂಡ ಇರಲಿಲ್ಲ. ಆರಂಭದಲ್ಲಿ ಪ್ರಸನ್ನ ಚಿತ್ರಮಂದಿರ ಅಂತಲೇ ಆಗಿತ್ತು, ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರ. ಆದರೆ ರಿಲೀಸ್ನ ದಿನದಂದು ಅಭಿನಯ ಚಿತ್ರಮಂದಿರ ಆ್ಯಡ್ ಆನ್ ಆಯಿತು. ಕೇವಲ ಎರಡೇ ಎರಡು ಪ್ರದರ್ಶನವಿತ್ತು. ಆದರೆ ಎರಡನೇ ದಿನ ಅಂದರೆ ನಿನ್ನೆ ಶನಿವಾರ ಅಭಿನಯ ಚಿತ್ರಮಂದಿರದಲ್ಲಿ ಇದ್ದಿದ್ದು ನಾಲ್ಕು ಪ್ರದರ್ಶನ. ಈ ಮೂಲಕ kariya ಸಿನಿಮಾಗೆ ಅಭಿನಯ ಚಿತ್ರಮಂದಿರದ ಮುಖ್ಯ ಚಿತ್ರಮಂದಿರ ಇದು ಹಿಂದಿ ಸೆಂಟರ್. ಈ ಹಿಂದಿ ಸೆಂಟರ್ನಲ್ಲೂ ಕೂಡ ಯಾವ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅನ್ನೋದನ್ನ ನಾವು ನಿಮಗೆ ಪ್ರತ್ಯೇಕವಾಗಿ ಬಿಡಿಸಿಡುವಂಥ ಅವಶ್ಯಕತೆ ಇಲ್ಲ. ಆದರೆ ಇವತ್ತಿಗೆ kariya ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರದರ್ಶನ ಕಾಣ್ತಾ ಇರೋದು ಹತ್ತು ಚಿತ್ರಮಂದಿರದಲ್ಲಿ. ಅಂದರೆ ಮೊದಲ ದಿನ ಐದು, ಎರಡನೇ ದಿನ ಎಂಟು ಚಿತ್ರಮಂದಿರ, ಇವತ್ತು ಭಾನುವಾರ ಹತ್ತು ಚಿತ್ರಮಂದಿರ. ಹಾಗಾದ್ರೆ ಯಾವೆಲ್ಲ ಚಿತ್ರಮಂದಿರದಲ್ಲಿ kariya ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ ಅಂತ ಕೇಳೋದಾದ್ರೆ, ಈಗಾಗಲೇ ಹೇಳಿದಂತೆ ಅಭಿನಯ ಚಿತ್ರಮಂದಿರ ನಾಲ್ಕು ಪ್ರದರ್ಶನ, ತಾವರೆಕೆರೆಯಲ್ಲಿರುವಂತಹ ಬಾಲಾಜಿ ಚಿತ್ರಮಂದಿರದಲ್ಲಿ ಒಂದು ಪ್ರದರ್ಶನ, ಬೆಳಗ್ಗೆ ಹತ್ತು ಮೂವತ್ತರ ಒಂದು ಪ್ರದರ್ಶನ. ಇನ್ನು ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಎರಡು ಪ್ರದರ್ಶನ. ಇದರ ಜೊತೆಗೆ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಏಳು ಮೂವತ್ತಕ್ಕೆ ವಿಶೇಷ ಪ್ರದರ್ಶನವಿದೆ. ಸಿದ್ದೇಶ್ವರ ಚಿತ್ರಮಂದಿರ ಬೆಳಗ್ಗೆ ಏಳು ಮೂವತ್ತಕ್ಕೆ ವಿಶೇಷ ಪ್ರದರ್ಶನ. ಇನ್ನು ಚಿಕ್ಕಬಾಣಾವರದಲ್ಲಿರುವಂತಹ ಅಶೋಕ ಚಿತ್ರಮಂದಿರ ಇಲ್ಲಿ ನಾಲ್ಕು ಪ್ರದರ್ಶನ. ಭಾನುವಾರ ಆಗಿರೋದ್ರಿಂದಾಗಿ ಎರಡು ಪ್ರದರ್ಶನ ಇಲ್ಲಿ ಎಕ್ಸ್ಟ್ರಾ ಹಾಕಲಾಗಿದೆ. ಮಧ್ಯಾಹ್ನ ಒಂದು ಮೂವತ್ತವಾಗಿ ಸಂಜೆ ನಾಲ್ಕು ಮೂವತ್ತರ ಪ್ರದರ್ಶನ. ಇಲ್ಲಿ ನಿನ್ನೆ ಇದ್ದಿದ್ದು ಏಳು ಮೂವತ್ತರ ಪ್ರದರ್ಶನ ಹಾಗೆ ರಾತ್ರಿ ಹತ್ತು ಗಂಟೆಯ ಪ್ರದರ್ಶನ, ಎರಡು ಪ್ರದರ್ಶನ ಎಕ್ಸ್ಟ್ರಾ. ಕಾರಣ ಸಿನಿಮಾಗೆ ಇರುವಂತಹ ಪ್ರತಿಕ್ರಿಯೆ. ಇನ್ನು ಭಾರತಿ ಚಿತ್ರಮಂದಿರ ಜಾಲಹಳ್ಳಿ ಕ್ರಾಸ್ನಲ್ಲಿದೆ. ಇಲ್ಲಿ ಬೆಳಗ್ಗೆ ಹತ್ತು ಹದಿನೈದಕ್ಕೊಂದು ಪ್ರದರ್ಶನ. ಇದು ಆ್ಯಡ್ ಆನ್ ಆದಂಥ ಚಿತ್ರಮಂದಿರ. ಹಾಗೆ ಗೋವರ್ಧನ್ ಚಿತ್ರಮಂದಿರ ಯಶವಂತಪುರ, ಇದು ಕೂಡ ಅಷ್ಟೇ, ಮೊದಲ ದಿನ ಇರಲಿಲ್ಲ, ನಿನ್ನೆಯಿಂದ ಪ್ರದರ್ಶನ ಆರಂಭವಾಗಿರೋದು. ಇಲ್ಲಿ ದಿನ ನಾಲ್ಕು ಆಟ. ಇನ್ನು ಅತ್ತಿಬೆಲೆ ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡರ್ನಲ್ಲಿದೆ. ಇಲ್ಲಿರುವಂತಹ ಗೌರಿಶಂಕರ್ ಚಿತ್ರಮಂದಿರ ಇಲ್ಲಿ ಸಂಜೆ ಆರು ಮೂವತ್ತಕ್ಕೆ ಒಂದು ಪ್ರದರ್ಶನ. ಇನ್ನು ಉತ್ತರಹಳ್ಳಿಯಲ್ಲಿರುವಂತಹ ವೈಷ್ಣವಿಯಾಗಿ ವೈಭವಿ ಚಿತ್ರಮಂದಿರ, ಒಂದು ಕಾಲದಲ್ಲಿ ಅದು ಬೇರೆ ಇದು ಬೇರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇತ್ತು. ಒಂದೇ ಕಟ್ಟಡದಲ್ಲಿರುವಂತಹ ಎರಡು ಚಿತ್ರಮಂದಿರ. ಅದಾದ ಬಳಿಕ ಏಟು ಮುಕ್ತ ಚಿತ್ರಮಂದಿರ ಅಂತ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವಾಗಿ ಪರಿವರ್ತನೆಗೊಂಡಿತ್ತು. ಪ್ರಸ್ತುತ ವೈಷ್ಣವಿ ವೈಭವಿ ಸಿನಿಮಾ ಅನ್ನುವ ಹೆಸರಿನಲ್ಲಿ ಈ ಚಿತ್ರಮಂದಿರ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಎರಡು ಪ್ರದರ್ಶನ. ಆರಂಭದಲ್ಲಿ ಇಲ್ಲಿ ಇದ್ದಿದ್ದು ಕೇವಲ ಒಂದು ಪ್ರದರ್ಶನ. ಇನ್ನು ಮತ್ತೊಂದು ಚಿತ್ರಮಂದಿರ ವೀರಭದ್ರೇಶ್ವರ ಕಮಲಾನಗರದಲ್ಲಿದೆ. ಇದು ಕೂಡ ಸೇರ್ಪಡೆಗೊಂಡಂತ ಚಿತ್ರಮಂದಿರ. ಇಲ್ಲಿ ಎರಡು ಪ್ರದರ್ಶನ, ಬೆಳಗ್ಗೆ ಹತ್ತು ಹತ್ತಕ್ಕೆ ಹಾಗೆ ರಾತ್ರಿ ಹತ್ತು ಗಂಟೆಗೆ. ಹೀಗೆ ಒಂದಿಷ್ಟು ಚಿತ್ರಮಂದಿರಗಳು ಸೇರ್ಪಡೆಯಾಗಿವೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳು ಪ್ರದರ್ಶನಗಳನ್ನು ಹೆಚ್ಚಿಸಿಕೊಂಡಿದೆ. ಇದು ರಾಜಧಾನಿ ಬೆಂಗಳೂರಿನಲ್ಲಿ kariya ಸಿನಿಮಾಗೆ ಯಾವ ರೀತಿಯ ಕ್ರೇಜ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ನಮಸ್ಕಾರ.